ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಅಂಬೇಡ್ಕರ್ ಸೇನೆ ತಾಲೂಕು ಸಮಿತಿ ತಾಳಿಕೋಟೆ ವಿಜಯಪುರ ನಗರದ ಸ್ಟಾರ್ ಚೌಕ ಗಾಂಧಿನಗರ ಇಟಂಗಿ ಬಟ್ಟೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ಇರುವ ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಇಂದು ತಾಳಿಕೋಟೆ ತಾಲೂಕು ದಂಡಾಧಿಕಾರಿಗಳು ಇವರ ಮೂಲಕ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸಲಾಯಿತು ಸಂದರ್ಭದಲ್ಲಿ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರಾದ ಬಸು ಕಟ್ಟಿಮನಿ ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ ಕಾರ್ಯದರ್ಶಿಯರಾದ ಮಹಾದೇವ್ ಅಸ್ಕಿ ಪರಶುರಾಮ ತಳವಾರ್

ಈ ಮೇಲ್ಕಾಣಸು ವಿಷಯ ಕುರಿತು ನಾನು ಗೋಪಾಲ್ ಹಣ್ಣ ಕಟ್ಟಿನಲ್ಲಿ ಅಧ್ಯಕ್ಷರು ಅಂಬೀಕರಿಸಿ ತಾಳಿಬಿಟ್ಟಿ ಸಮೇತ ವಿನಂತಿ ಪೂರ್ವ ಪೂರ್ವಕ ಏನೇವೆಂದರೆ ಬಾಲಕೋಡು ಜಿಲ್ಲೆಯ ಕಾರ್ಮಿಕರು ವಾಲ್ಮಿ ಪಠ್ಯಪಾಠಿಯನ್ನು ದುಡಿಯಲು ನಗರ ಸ್ಥಾನ ಗಾಂಧಿ ನಗರ ಇಟ್ಟಂಗಿ ಬಟ್ಟೆಯಲ್ಲಿ ಕಾರ್ಯ ಕಾರ್ಮಿಕರ ಮೇಲೆ ಇಟ್ಟಂಗಿ ಬಟ್ಟಿ ಮಾಲೀಕರಾದ ಕೆಮುರ್ ರಾಠೋಡ್ ಅವರು ಈ ಸಂಚಾರರು ಸೇರಿ ಕಾರ್ಮಿಕರ ಮೇಲೆ ಅಂದರೆ ಉಮೇಶ್ ಮಾದಾರ ಸದಸ್ಯ ಬಬಲಾದಿ ರಮೇಶ್ ಮಾನರ ಇವರು ಸಂಕ್ರಮಣದ ಹಬ್ಬದ ನಿಮಿತ್ತೆ ನೀರಿನ ಹೊಂದಿದ್ದರು ಕೆಲಸಕ್ಕೆ ತಡವಾಗಿ ಬಂದಿದ್ದರಿಂದ ಗಿಟ್ಟಂಗಿ ಬಟ್ಟೆ ಮಾಲೀಕ ಅವನ ಸದಸ್ಯರು ಈಗ ಮುಂಗವಾಗಿ ಅಂಗಲಾಚಿ ಅಂಗಲಾಚಿ ಬೇಡಿಕೊಂಡು ಅವರ ಮೇಲೆ ಹಾರಾಂತಿಕ ಹಣೆ ಮಾಡಿದರು ಈ ಘಟನೆ ನೋಡಿದರೆ ಇಡೀ ದೇಶದ ತೆರೆ ತೆಗ್ಗಿಸುವಂಥ ಪರಿಸ್ಥಿತಿ ತೆಗೆದುಬಿಟ್ಟಿದೆ ಕಾರಣ ಈಗಾಗಲೇ ಪೊಲೀಸ್ ಇಲಾಖೆಯವರು ಈ ಮೇಲಿನ ಆರೋಪಿಗಳನ್ನು ಬಂಧಿಸಿದ್ದು ಮುಂದುವರೆಗೂ ಈ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಡೆ ಬರದಂತೆ ಸಹ ಇವರು ಯಾವ ಸಂದರ್ಭದಲ್ಲಿದ್ದರು ಸಹ ಮತ್ತೆ ಈ ಮೂವರ ಮೇಲೆ ಮಾಡೋ ಹತ್ಯೆ ಮಾಡುವ ಸಂತೆ ಇರುತ್ತದೆ ಇಂತಹ ಮತ್ತು ಬಾಗಲಕೋಟೆ ಜಿಲ್ಲೆ ಪೊಲೀಸ್ ಶಿಕ್ಷಕರಾದ ಕಟ್ಟುತ್ತಿದ್ದ ಅಮಾಯಕ ಕೂಲಿ ಕಾರ್ಮಿಕರ ಮನೆ ಮನೆಗೆ ಪ್ರತಿ ತಿಂಗಳು ಭೇಟಿ ನೀಡಿ ಅವರಿಗೆ ಸೂಕ್ತವಾದ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ಪ್ರಕಟ ಮನೆ ಪತ್ರ ಕೆಮ್ಮೂರು ಆಟವಾಡ ಸಹಚರರು ಆರೋಪಿಗಳು ಜಾಮೀನಿನ ಮೇಲೆ ಹೊರಗಡೆ ಬಂದರೂ ಸಹ ಆಲ್ಪುರ ಜಿಲ್ಲಾ ಆಡಳಿತ ಹಾಗೂ ವಿಜಯಪುರ ಜಿಲ್ಲಾ ಆಡಳಿತ ಈ ಆರೋಪಿಯನ್ನು ಕೂಡಲೇ ರಾಜ್ಯದಿಂದ ಗಡಿಪಾರ್ ಮಾಡಬೇಕು ನನ್ನ ಕುಟುಂಬಕ್ಕೆ ಸರ್ಕಾರದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಬೇಕು ನನ್ನ ಕುಟುಂಬದವರನ್ನು ಸರ್ಕಾರಿ ನೌಕರ ಅಥವಾ ಸೇವೆ ತೆಗೆದುಕೊಳ್ಳಬೇಕು ಗಟ್ಟಗಿ ಬಟ್ಟೆ ಮಾಲೀಕನ ಪರವಾಗಿ ಪತ್ರ ರದ್ದು ಮಾಡಬೇಕು ಮಾಲೀಕನ ಪರವಾನಗಿ ಪತ್ರ ರದ್ದು ಮಾಡಬೇಕು ಪೊಲೀಸ್ ಇಲಾಖೆಯವರು ಪ್ರತಿ ತಿಂಗಳು ಅವರು ಮನೆಗೆ ಭೇಟಿ ಕೊಡಬೇಕು